ದಾವಣಗೆರೆ ವಿಶ್ವವಿದ್ಯಾಲಯ ಬಿ ಎ ಆರನೇ ಸೆಮಿಸ್ಟರ್ ಇತಿಹಾಸ ವಿಷಯದ ಕರ್ನಾಟಕ ಇತಿಹಾಸ ಪತ್ರಿಕೆಯಲ್ಲಿ ನಾವು ದೇವರಾಜ ಅರಸುರವರ ಅವಧಿಯಲ್ಲಿ ರಚನೆಯಾದ ಹಾವನೂರು ಆಯೋಗದ ಬಗ್ಗೆ ನೋಡ್ತಾ ಇದ್ವಿ. ಈ ಐವತ್ತೊಂದನೇ ಅವಧಿಯಲ್ಲಿ ನಾವು ಹಾವನೂರು ಆಯೋಗದ ವರದಿಯನ್ನ ಅಂಗೀಕರಿಸಿದಂಥ ಅಂಗೀಕರಿಸಿ ಜಾರಿಗೊಳಿಸಿದಂತಹ ಅಂಶಗಳನ್ನು ನಾವಿಲ್ಲಿ ಗಮನಿಸೋಣಂತೆ. ನಾನು ಎಸ್ ಬಿ ಶಿವಪ್ರಸಾದ್, ಇತಿಹಾಸ ಸಹಾಯಕ ಪ್ರಾಧ್ಯಾಪಕರು, ಎಚ್ ಪಿ ಪಿ ಸಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚಳ್ಳಕೆರೆ. ಈ ಹಿಂದಿನ ತರಗತಿಯಲ್ಲಿ ನಾವು ಹಾವನೂರು ಆಯೋಗ ಯಾವ ರೀತಿ ರಚನೆ ಆಯಿತು ಮತ್ತು ಅದು ವರದಿಯನ್ನ ಯಾವ ರೀತಿ ಕೊಡ್ತು ಅನ್ನೋದನ್ನ ಗಮನಿಸಿದ್ವಿ. ಅದನ್ನ ನಾವಿಲ್ಲಿ ನೋಡೋಣಂತೆ. ಹಿಂದಿನ ಸಮ ಹಿಂದಿನ ತರಗತಿಯಲ್ಲಿ ನಾವು ಗಮನಿಸಿದಂತೆ ಹಿಂದುಳಿದ ಸಮುದಾಯ, ಹಿಂದುಳಿದ ಜಾತಿಗಳು, ಹಿಂದುಳಿದ ಬುಡಕಟ್ಟುಗಳು ಮತ್ತು ಪರಿಶಿಷ್ಟ ಜಾತಿಗಳು ಹಾಗೂ ಪರಿಶಿಷ್ಟ ವರ್ಗಗಳು ಅಂತ ಐದು ಗುಂಪುಗಳಿದ್ದನ್ನ ನಾವು ನೋಡಿದ್ವಿ. ಆದರೆ ಇಲ್ಲಿ ಜಾರಿಯಾಗೋ ಸಂದರ್ಭದಲ್ಲಿ ಹಿಂದುಳಿದ ವಿಶೇಷ ಗುಂಪು ಅಂತ ಒಂದು ಹೊಸದಿರೋದನ್ನ, ಒಂದು ಹೊಸ ನವೀನ ವರ್ಗೀಕರಣ ಇರೋದನ್ನ ನಾವಿಲ್ಲಿ ಕಾಣ್ತಾ ಇದೀವಿ. ಅದರ ಜೊತೆಗೆ ಹಾವನೂರವರು ಶಿಫಾರಸು ಮಾಡಿದ ಮೀಸಲಾತಿಯ ಪ್ರಮಾಣಗಳು ಬದಲಾವಣೆ ಆಗಿರೋದನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಹಿಂದುಳಿದ ಸಮುದಾಯಗಳಿಗೆ ಶೇಕಡ ಹದಿನಾರರಷ್ಟು ಮೀಸಲಾತಿಯನ್ನ ನಿಗದಿಪಡಿಸಿತ್ತು. ಆದರೆ ಜಾರಿಯಾದಾಗ ಅದು ಶೇಕಡ ಇಪ್ಪತ್ತರಷ್ಟು ಮೀಸಲಾತಿಯಾಗಿ ಜಾರಿಯಾಯಿತು. ಈ ಇದು ಈ ಬದಲಾವಣೆಗಳಿಗೆ ಕಾರಣ ಏನು ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಹಾವನೂರು ಆಯೋಗದ ವರದಿಯನ್ನ ವಿಧಾನಸಭೆಯಲ್ಲಿ ಮಂಡಿಸಲಾಯಿತು. ಈ ಒಂದು ಹಿನ್ನೆಲೆಯಲ್ಲಿ ವಿಧಾನಸಭೆಯಲ್ಲಿ ನಡೆದಂತಹ ಚರ್ಚೆಗಳ ಆಧಾರದಲ್ಲಿ ಮೀಸಲಾತಿಯ ಮತ್ತು ವರ್ಗೀಕರಣದ ಬದಲಾವಣೆಗಳನ್ನ ಅಂಗೀಕರಿಸಿ ನಂತರದಲ್ಲಿ ಜಾರಿಗೊಳಿಸಲಾಯಿತು. ಸಾವಿರದ ಒಂಬೈನೂರ ಎಪ್ಪತ್ತ ಆರರಲ್ಲಿ ಮುಸ್ಲಿಮರನ್ನ ಹಿಂದುಳಿದ ಸಮುದಾಯಗಳಿಗೆ ಸೇರಿಸಬೇಕು ಅನ್ನೋ ಒಂದು ಬೇಡಿಕೆ ಬಂತು. ಹಾವನೂರು ಆಯೋಗ ಮುಸ್ಲಿಮರನ್ನ ಈ ಮೀಸಲಾತಿಯ ವರ್ಗೀಕರಣದಲ್ಲಿ ಪರಿಗಣಿಸಲಿಲ್ಲ. ಹೀಗಾಗಿ ಮುಸ್ಲಿಮರು ಈ ಮೀಸಲಾತಿ ವರ್ಗೀಕರಣದಿಂದ ಹೊರಗಡೆ ಉಳಿದಿದ್ರು. ಅವರಿಗೆ ಪ್ರತ್ಯೇಕ ಮೀಸಲಾತಿಯನ್ನು ಕೊಡೋದಕ್ಕೆ ಸಂವಿಧಾನಾತ್ಮಕ ಅಡಚಣೆಗಳಿದ್ದು, ಧರ್ಮದ ಆಧಾರದಲ್ಲಿ ಮೀಸಲಾತಿಯನ್ನ ನೀಡೋದು ಅಸಿಂಧು ಆಗೋದ್ರಿಂದಾಗಿ ಅವರನ್ನು ಸಹ ಇದೇ ವರ್ಗಗಳಲ್ಲಿ ಸೇರಿಸ್ಕೊಳ್ಬೇಕಾಗಿತ್ತು. ಈ ಈ ಒಂದು ಕಾರಣದಿಂದ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಮುಸ್ಲಿಮರನ್ನ ಹಿಂದುಳಿದ ಸಮುದಾಯಗಳಲ್ಲಿ ಸೇರಿಸಿ ಹಾವನೂರವರು ಶಿಫಾರಸು ಮಾಡಿದ ಶೇಕಡ ಹದಿನಾರಷ್ಟು ಮೀಸಲಾತಿಯನ್ನ ಶೇಕಡ ಇಪ್ಪತ್ತಕ್ಕೆ ಏರಿಸಲಾಯಿತು. ಅದರ ನಂತರದಲ್ಲಿ ಈ ಹಿಂದುಳಿದ ಜಾತಿಗಳಲ್ಲಿ ಇದ್ದಂತಹ ಕೆಲವು ಸಮುದಾಯಗಳಲ್ಲಿ ಆರ್ಥಿಕವಾಗಿ ಹಿಂದುಳಿದ ಗುಂಪುಗಳನ್ನ ಅವುಗಳಿಗೆ ಮೀಸಲಾತಿ ಕೊಡಬೇಕು ಅನ್ನೋ ಉದ್ದೇಶದಿಂದ ಸಾವಿರದ ಒಂಬೈನೂರ ಏಪ್ರಿಲ್ ಅಲ್ಲಿ ಮತ್ತೊಂದು ಸಾರಿ ಈ ಒಂದು ಮೀಸಲಾತಿ ಪ್ರಮಾಣವನ್ನು ಪರಿಷ್ಕರಿಸಲಾಯಿತು. ಅದರ ಪ್ರಕಾರ ಮೀಸಲಾತಿ ವರ್ಗಗಳಲ್ಲಿ ಹಿಂದುಳಿದ ವಿಶೇಷ ಗುಂಪು ಅನ್ನೋ ಒಂದು ವಿಶೇಷ ಮೀಸಲಾತಿ ವರ್ಗವನ್ನ ಸೃಷ್ಟಿ ಮಾಡಿ ಅದಕ್ಕೆ ಶೇಕಡ ಐದರಷ್ಟು ಮೀಸಲಾತಿಯನ್ನ ನಿಗದಿಪಡಿಸಲಾಯಿತು. ಹೀಗಾಗಿ ಶೇ ಹಿಂದುಳಿದ ಬುಡಕಟ್ಟುಗಳಿಗೆ ನೀಡಿದಂತಹ ಶೇಕಡ ಆರರಷ್ಟು ಮೀಸಲಾತಿ ಶೇಕಡ ಐದಕ್ಕೆ ಇಳಿಸಲಾಯಿತು. ಉಳಿದ ಮೀಸಲಾತಿಯಲ್ಲಿ ಬದಲಾವಣೆಗಳಾಗೋದನ್ನ ನಾವು ಕಾಣಲ್ಲ. ಈ ಎಲ್ಲ ಹಿನ್ನೆಲೆಯಲ್ಲಿ ಹಾವನೂರುರವರು ನಿಗದಿಪಡಿಸಿದಂತಹ ಶೇಕಡ ಐವತ್ತರಷ್ಟು ಮೀಸಲಾತಿ ಅದು ಶೇಕಡ ಐವತ್ತೆಂಟಕ್ಕೆ ಏರಿಕೆ ಆಯಿತು. ಶೇಕಡ ಐವತ್ತೆಂಟಕ್ಕೆ ಏರಿಕೆ ಆಯಿತು. ಅದರಲ್ಲಿ ಹಿಂದುಳಿದ ವಿಶೇಷ ಗುಂಪುಗಳ ಶೇಕಡ ಐದರಷ್ಟನ್ನು ಪರಿಗಣಿಸುವ ಅವಶ್ಯಕತೆ ಇಲ್ಲ ಅಂತಂದೇಳಿ ಸರ್ಕಾರ ಅಭಿಪ್ರಾಯ ಪಟ್ಟಿದ್ರಿಂದ ಹೈಕೋರ್ಟ್ನಲ್ಲಿ ಇದನ್ನು ಪ್ರಶ್ನೆ ಮಾಡಿದ್ರು ಸಹ ಹೈಕೋರ್ಟ್ ಶೇಕಡ ಐವತ್ತೆಂಟರಷ್ಟು ಮೀಸಲಾತಿಯನ್ನ ಮುಂದುವರಿಸೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡ್ತು. ಈ ರೀತಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಷ್ಟೊತ್ತಿಗೆ ಬದಲಾವಣೆಯಾದಂತಹ ಮೀಸಲಾತಿಯ ವರ್ಗ ಮತ್ತು ಅದರ ಪ್ರಮಾಣವಾರು ಮೀಸಲಾತಿಯನ್ನ ನಾವಿಲ್ಲಿ ಕಾಣಬಹುದಾಗಿದೆ. ಹಿಂದುಳಿದ ಸಮುದಾಯಗಳು, ಹಿಂದುಳಿದ ಜಾತಿಗಳು, ಹಿಂದುಳಿದ ಬುಡಕಟ್ಟುಗಳು, ಹಿಂದುಳಿದ ವಿಶೇಷ ಗುಂಪುಗಳು, ಪರಿಶಿಷ್ಟ ಜಾತಿ ಮತ್ತು ವರ್ಗಗಳ ನಡುವೆ ಈ ರೀತಿ ಮೀಸಲಾತಿಯನ್ನ ಹಂಚಿಕೆ ಮಾಡಲಾಯಿತು. ಇದು ಸಾವಿರದ ಒಂಬೈ ಒಂಬೈನೂರ ಎಪ್ಪತ್ತೊಂಬತ್ತರ ವೇಳೆಗೆ ಜಾರಿಯಾದಂತಹ ಪ್ರಮಾಣ ಆಗಿತ್ತು. ನಂತರ ಗಮನಿಸೋಣ, ಈ ಒಂದು ಹಾವನೂರು ಆಯೋಗದ ಶಿಫಾರಸನ್ನ ನಾವು ನೋಡಿದಾಗ ಆ ಮೀಸಲಾತಿಯ ಪ್ರಮಾಣವನ್ನ ಜಾರಿಗೊಳಿಸಬೇಕು ಅಂತಾಯ್ತು. ಅದರ ನಂತರದಲ್ಲಿ ಇನ್ನೂ ಹಲವಾರು ಶಿಫಾರಸುಗಳನ್ನ ಇದು ಸರ್ಕಾರಕ್ಕೆ ಹೇಳ್ತು. ಆ ಅಂಶಗಳೇನು ಅಂದ್ರೆ, ಆಯೋಗದ ಅಂಶಗಳನ್ನ ನಾವಿಲ್ಲಿ ಗಮನಿಸೋಣಂತೆ. ಮೀಸಲಾತಿಯನ್ನ ವರ್ಗವಾರು ಅಳವಡಿಕೆ ಮಾಡಬೇಕು, ಜಾತಿವಾರು ಅಲ್ಲ. ಈಗ ಯಾವುದೇ ಒಂದು ಜಾತಿ ಯಾವ ವರ್ಗದಲ್ಲಿ ಅದು ಸೇರ್ಪಡೆಯಾಗಿರುತ್ತೋ ಆ ವರ್ಗಕ್ಕೆ ಸೇರಬಹುದಾದಂತಹ ಮೀಸಲಾತಿಯ ಪ್ರಮಾಣವನ್ನು ಅದು ಬಳಸ್ಕೊಳ್ಬಹುದು. ಪ್ರತಿ ಜಾತಿಗೆ ಪ್ರತ್ಯೇಕ ಮೀಸಲಾತಿಯನ್ನ ನಿಗದಿಪಡಿಸೋದಕ್ಕೆ ಆಗಲ್ಲ, ನಿಗದಿಪಡಿಸೋದು ಸಂವಿಧಾನ ಬಾಹಿರ ಆಗತ್ತೆ ಮತ್ತು ಅದಕ್ಕೆ ಅವಕಾಶ ಇಲ್ಲ ಅನ್ನೋದಾಗಿತ್ತು. ಎರಡನೇದಾಗಿ, ಒಂದೊಮ್ಮೆ ಹಿಂದುಳಿದ ವರ್ಗಗಳಿಗೆ ಮೀಸಲಾಗಿದ್ದಂತಹ ಸ್ಥಾನಗಳು ಭರ್ತಿ ಆಗದೇ ಇದ್ದಲ್ಲಿ ಅವುಗಳನ್ನ ಪರಿಶಿಷ್ಟರಿಗೆ ವರ್ಗಾವಣೆ ಮಾಡಬೇಕು ಅನ್ನೋದು. ಇದರ ಅರ್ಥ ಏನು ಅಂದ್ರೆ, ಈಗ ಒಂದು ನೇಮಕಾತಿಯಲ್ಲಿ ನೂರು ಹುದ್ದೆಗಳಿದ್ದು ಪರಿಶಿಷ್ಟರಿಗೆ ಇಪ್ಪತ್ತು ಹುದ್ದೆಗಳು, ಹಿಂದುಳಿದ ವರ್ಗದವರಿಗೆ ಮೂವತ್ತು ಹುದ್ದೆಗಳಿದ್ದಾವೆ ಅಂತ ಅನ್ಕೊಳ್ಳೋಣಂತೆ. ಹಿಂದುಳಿದ ವರ್ಗದವರಿಗೆ ಮೂವತ್ತು ಹುದ್ದೆಗಳಿದ್ದು ಅದರಲ್ಲಿ ಇಪ್ಪತ್ತೈದು ಸ್ಥಾನಗಳು ಮಾತ್ರ ಭರ್ತಿಯಾಗಿ ಐದು ಸ್ಥಾನಗಳು ಖಾಲಿಯಾದ್ರೆ ಆ ಐದು ಸ್ಥಾನಗಳನ್ನ ನಂತರದ ನೇಮಕಾತಿಯಲ್ಲಿ ಮತ್ತೆ ಹಿಂದುಳಿದ ವರ್ಗದವರಿಗೆ ನೀಡಲ್ಲ. ಅದನ್ನ ಬ್ಯಾಕ್ಲಾಗ್ ಹುದ್ದೆಗಳು ಅಂತ ಪರಿಗಣಿಸಿ ಪರಿಶಿಷ್ಟರಿಗೆ ಮಾತ್ರ ಅವುಗಳನ್ನು ನೀಡಲಾಗುತ್ತೆ. ಅಂದ್ರೆ ಪರಿಶಿಷ್ಟರಿಗೆ ಇಪ್ಪತ್ತು ಹುದ್ದೆಗಳು, ಈ ಹಿಂದುಳಿದ ವರ್ಗದವರಿಗೆ ನೀಡಿದಂತಹ ಅವಕಾಶಗಳಲ್ಲಿ ಅವರು ಬಳಕೆ ಮಾಡಿಕೊಳ್ಳದೇ ಇದ್ದಂತಹ ಐದು ಹುದ್ದೆಗಳು ಅವು ಪರಿಶಿಷ್ಟರಿಗೆ ವರ್ಗಾವಣೆ ಆಗ್ತವೆ. ನಾವು ಬ್ಯಾಕ್ಲಾಗ್ ಹುದ್ದೆಗಳ ನೇಮಕಾತಿ ಅಂತ ಏನು ಕರಿತೀವಲ್ಲ, ಅದನ್ನ ಈ ಒಂದು ಹಿನ್ನೆಲೆಯಲ್ಲಿ ಅರ್ಥೈಸ್ಕೊಳ್ಬಹುದು. ನಂತರ ಒಂದು ವೇಳೆ ಈ ರೀತಿ ಮೀಸಲು ಸ್ಥಾನಗಳು ಉಳಿದಿದ್ದಲ್ಲಿ, ಮೀಸಲು ಸ್ಥಾನಗಳು ನಿಗದಿಯಾಗಿದ್ದಾಗ ಅವು ಪರಿಶಿಷ್ಟರ ಮೀಸಲು ಸ್ಥಾನಗಳಾಗಿರ್ಬೋದು ಅಥವಾ ಹಿಂದುಳಿದ ವರ್ಗಗಳ ಮೀಸಲು ಸ್ಥಾನಗಳಾಗಿರ್ಬೋದು, ಅವುಗಳನ್ನ ಅನ್ರಿಸರ್ವ್ಡ್ ಅಥವಾ ಸಾಮಾನ್ಯ ವರ್ಗಕ್ಕೆ ಯಾವುದೇ ಸನ್ನಿವೇಶದಲ್ಲೂ ವರ್ಗಾಯಿಸುವ ಹಾಗಿಲ್ಲ. ಕಡ್ಡಾಯವಾಗಿ ಪರಿಶಿಷ್ಟರಿಗೆ ವರ್ಗಾಯಿಸಬೇಕು ಮತ್ತು ಅದನ್ನ ಬ್ಯಾಕ್ಲಾಗ್ ನೇಮಕಾತಿಗಳ ಮುಖಾಂತರವೇ ಭರ್ತಿ ಮಾಡ್ಕೊಳ್ಬೇಕು ಅನ್ನೋದು. ನಂತರದಲ್ಲಿ ನಾವೀಗಾಗಲೇ ನೋಡಿದ್ವಿ, ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಮುಸ್ಲಿಮರನ್ನ ಹಿಂದುಳಿದ ಸಮುದಾಯಗಳಲ್ಲಿ ಸೇರಿಸಲಾಯಿತು. ಮತ್ತು ಈ ಮೀಸಲಾತಿಯ ನಿಯಮಗಳು ಮತ್ತು ಈ ಒಂದು ಪ್ರಮಾಣ ದ ವರ್ಗೀಕರಣ ಏನಿದೆ ಇದು ಎಲ್ಲ ನೇಮಕಾತಿಗಳಿಗೆ ಮತ್ತು ಬಡ್ತಿಗಳಿಗೂ ಸಹ ಅನ್ವಯ ಆಗಬೇಕು ಅನ್ನೋ ಒಂದು ನಿಬಂಧನೆಯನ್ನ ಸೇರಿಸಲಾಯಿತು. ಈ ನೇಮಕಾತಿ ಮತ್ತು ಬಡ್ತಿಯ ನಿಯಮಗಳು ಕೇವಲ ಸರ್ಕಾರಿ ಹುದ್ದೆಗಳಿಗೆ ಮಾತ್ರ ಅಲ್ಲ, ಸರ್ಕಾರದ ಅನುದಾ ಅನುದಾನಿತ ಸಂಸ್ಥೆಗಳು, ಸ್ಥಳೀಯ ಸಂಸ್ಥೆಗಳು, ಸಹಕಾರ ಸಂಸ್ಥೆಗಳು ಹಾಗೂ ಶಿಕ್ಷಣ ಸಂಸ್ಥೆಗಳಿಗೂ ಅನ್ವಯ ಆಗತ್ತೆ ಅನ್ನೋ ಒಂದು ನಿಯಮವನ್ನ ಸೇರಿಸಲಾಯಿತು. ಅದೇ ರೀತಿ ಸಾಮಾನ್ಯ ವರ್ಗದವರಿಗೆ ವಯೋಮಿತಿ ಏನು ನಿಗದಿಯಾಗಿರುತ್ತೋ ಅದಕ್ಕಿಂತಲೂ ಹಿಂದುಳಿದ ವರ್ಗದವರಿಗೆ ಮತ್ತು ಪರಿಶಿಷ್ಟರಿಗೆ ಐದರಿಂದ ಎಂಟು ವರ್ಷಗಳ ಸಡಿಲಿಕೆಯನ್ನ, ವಯೋಮಿತಿಯಲ್ಲಿ ಸಡಿಲಿಕೆಯನ್ನ ನೀಡಬೇಕು ಅನ್ನೋದು ಅನ್ನೋ ಒಂದು ಅಂಶವನ್ನು ಸೇರಿಸಲಾಗಿತ್ತು ಇದರಲ್ಲಿ. ಈಗ ಉದಾಹರಣೆಗೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ನೇಮಕಾತಿ, ಅದರಲ್ಲಿ ಸಾಮಾನ್ಯ ವರ್ಗದವರಿಗೆ ಇಪ್ಪತ್ತೆಂಟು ವರ್ಷ ವಯೋಮಿತಿ, ಗರಿಷ್ಠ ವಯೋಮಿತಿ ಇಪ್ಪತ್ತೆಂಟು ವರ್ಷ ಅಂತ ಅನ್ಕೊಂಡ್ರೆ ಹಿಂದುಳಿದ ವರ್ಗದವರಿಗೆ ಅದು ಮೂವತ್ತು ಅಥವಾ ಮೂವತ್ತೊಂದು ವರ್ಷ ಇರುತ್ತೆ. ಪರಿಶಿಷ್ಟ ವರ್ಗದವರಿಗೆ ಮೂವತ್ತ ಎರಡು ಅಥವಾ ಮೂವತ್ತೈದು ವರ್ಷ ಇರುತ್ತೆ. ಈ ರೀತಿ ನೇಮಕಾತಿಯ ವಯೋಮಿತಿಯಲ್ಲೂ ಹಿಂದುಳಿದ ಮತ್ತು ಪರಿಶಿಷ್ಟ ವರ್ಗದವರಿಗೆ ಸಡಿಲಿಕೆಯನ್ನು ನೀಡಬೇಕು ಅನ್ನೋ ಒಂದು ಅಂಶವನ್ನ ಈ ಒಂದು ಆಯೋಗ ಶಿಫಾರಸು ಮಾಡ್ತು. ನಂತರದಲ್ಲಿ ಹಿಂದುಳಿದ ವರ್ಗದವರಿಗೆ ವಿಶೇಷ ಬೋಧನಾ ಸೌಲಭ್ಯಗಳನ್ನ ಒದಗಿಸಬೇಕು. ಹಿಂದುಳಿದ ವರ್ಗದವರ ನಿಧಿಗಳನ್ನ ಶಿಕ್ಷಣ ಸಂಸ್ಥೆಗಳಿಗೆ ನೀಡಬೇಕು. ಹಿಂದುಳಿದ ವರ್ಗದವರಿಗೆ ವಿಶೇಷ ಶೈಕ್ಷಣಿಕ ನಿಧಿಗಳನ್ನು ರೂಪಿಸಿಕೊಡ್ಬೇಕು. ಹಿಂದುಳಿದ ವರ್ಗದವರ್ಗ ವರ್ಗದವರಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ವಿಶೇಷ ತರಬೇತಿಗಳನ್ನು ನೀಡಬೇಕು ಅನ್ನೋದು ಇದರ ಸಾರಾಂಶ. ಅಷ್ಟೇ ಅಲ್ಲ, ವಿದ್ಯಾರ್ಥಿ ನಿಲಯಗಳನ್ನ ರೂಪಿಸಬೇಕಾದ್ರೆ ಹಿಂದುಳಿದ ವರ್ಗದವರಿಗೆ ವಿದ್ಯಾರ್ಥಿ ನಿಲಯಗಳನ್ನ ಪ್ರತ್ಯೇಕವಾಗಿ ರೂಪಿಸಬೇಕು ಅನ್ನೋದು ಒಂದು ಅಂಶವನ್ನ ಸೇರಿಸಲಾಗಿತ್ತು. ಹಾಗಾಗಿ ನಾವು ನಮ್ಮ ಸುತ್ತಮುತ್ತ ಇವತ್ತು ಹಿಂದುಳಿದ ವರ್ಗಗಳ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯಗಳು, ಹಿಂದುಳಿದ ವರ್ಗಗಳ ಮೆಟ್ರಿಕ್ ನಂತರ ವಿದ್ಯಾರ್ಥಿ ನಿಲಯಗಳು ಈ ರೀತಿ ಪ್ರತ್ಯೇಕವಾಗಿರೋದನ್ನು ನಾವು ಕಾಣ್ತೇವೆ. ಅದೇ ರೀತಿ ಶಿಕ್ಷಣ ಸಂಸ್ಥೆಗಳಲ್ಲಿ ಹಿಂದುಳಿದ ವರ್ಗದವರಿಗೆ ಬೋಧನಾ ಶುಲ್ಕದಿಂದ ರಿಯಾಯಿತಿಯನ್ನು ನೀಡಬೇಕು ಅನ್ನೋದನ್ನ ಸೇರಿಸಲಾಯಿತು. ಹಿಂದುಳಿದ ವರ್ಗದವರಿಗೆ ಪ್ರತ್ಯೇಕ ನಿರ್ದೇಶನಾಲಯಗಳನ್ನ ಸ್ಥಾಪನೆ ಮಾಡಬೇಕು. ಈ ನಿರ್ದೇಶನಾಲಯಗಳು ಹಿಂದುಳಿದ ವರ್ಗದವರ ಅವರಿಗೋಸ್ಕರ ಜಾರಿಯಾಗಿರೋ ಯೋಜನೆಗಳನ್ನ ಅವರಿಗೆ ಮುಟ್ಟಿಸೋದ್ರಲ್ಲಿ, ಅವರಿಗೆ ತಲುಪಿಸಿ ಫಲಾನುಭವಿಗಳನ್ನ ಹೆಚ್ಚು ಮಾಡೋದಕ್ಕೆ ಶ್ರಮವಹಿಸಬೇಕು ಅನ್ನೋ ಶಿಫಾರಸನ್ನ ಮಾಡಲಾಯಿತು. ಹಿಂದುಳಿದ ವರ್ಗಗಳಿಗೆ ಅವರ ಸಮಸ್ಯೆಗಳನ್ನ ಅಧ್ಯಯನ ಮಾಡೋದಕ್ಕೆ ಪ್ರತ್ಯೇಕ ಕೇಂದ್ರಗಳನ್ನ ತೆರಿಬೇಕು. ಅದೇ ರೀತಿ ಹಿಂದು ಹಿಂದುಳಿದ ವರ್ಗದವರಲ್ಲಿ ಸ್ವಾವಲಂಬನೆಯ ಜೀವನವನ್ನ ರೂಪಿಸ್ ರೂಪಿಸೋದಕ್ಕೆ ಅವರಿಗೆ ಸಾಲ ಸೌಲಭ್ಯಗಳನ್ನ ನೀಡಬೇಕು, ಸಹಾಯಧನಗಳನ್ನು ನೀಡಬೇಕು, ಸ್ಟೈಫಂಡ್ ವ್ಯವಸ್ಥೆಗಳನ್ನು ನೀಡಬೇಕು, ಕೃಷಿ ಮತ್ತು ಪಶುಪಾಲನೆಯ ವಿಶೇಷ ಸಾಲಗಳನ್ನ ನೀಡಬೇಕು ಅನ್ನೋ ಅಂಶಗಳನ್ನ ಸೇರಿಸಲಾಯಿತು. ಇನ್ನು ಈ ಮೀಸಲಾತಿಯನ್ನು ಪರಿಗಣಿಸಬೇಕಾದ್ರೆ ದಲಿತ ಕ್ರೈಸ್ತರನ್ನ ಯಾವುದೇ ವರ್ಗಕ್ಕೂ ಸೇರ್ಪಡೆ ಮಾಡಿರಲಿಲ್ಲ. ಹಾವನೂರವರು ಯಾವುದೇ ವರ್ಗಕ್ಕೂ ಸೇರ್ಪಡೆ ಮಾಡಿರಲಿಲ್ಲ. ಹೀಗಾಗಿ ಹಾವನೂರವರು ಈ ಒಂದು ಅಂಶವನ್ನ ಸೇರಿಸಿದ್ರು. ದಲಿತ ಕ್ರೈಸ್ತರನ್ನ ವರದಿಯಲ್ಲಿ ಸೇರ್ಪಡೆ ಮಾಡಿಲ್ಲ. ಒಂದೊಮ್ಮೆ ದಲಿತ ಕ್ರೈಸ್ತರಿಗೆ ಮೀಸಲಾತಿಯನ್ನ ನೀಡಬಹುದು ಅನ್ನೋದಾದ್ರೆ ಅವರನ್ನು ಸಹ ಮೀಸಲಾತಿಯ ಪಟ್ಟಿಯಲ್ಲಿ ಸೇರ್ಪಡೆ ಮಾಡಿಕೊಳ್ಬಹುದಾಗಿದೆ, ವರ್ಗಗಳಲ್ಲಿ ಸೇರಿಸಬಹುದಾಗಿದೆ ಅಂತ. ಅದರ ಪ್ರಕಾರ ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರಲ್ಲಿ ದಲಿತ ಕ್ರೈಸ್ತರನ್ನ ಹಿಂದುಳಿದ ಬುಡಕಟ್ಟುಗಳು, ಬ್ಯಾಕ್ವರ್ಡ್ ಟ್ರೈಬ್ಸ್ ಅಲ್ಲಿ ಸೇರ್ಪಡೆ ಮಾಡಲಾಯಿತು. ದಲಿತ ಕ್ರೈಸ್ತರು ಬ್ಯಾಕ್ವರ್ಡ್ ಟ್ರೈಬ್ಸ್ ನ ಮೀಸಲಾತಿಯ ಅನುಕೂಲವನ್ನು ಪಡ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಲಾಯಿತು. ಮತ್ತು ಈ ಆಯೋಗ ಅಭಿಪ್ರಾಯ ಪಟ್ಟಂತೆ ಈ ಮೀಸಲಾತಿಯ ಪ್ರಮಾಣ ಮುಂದಿನ ಹತ್ತು ವರ್ಷಗಳವರೆಗೆ ಜಾರಿಯಲ್ಲಿರಬೇಕು. ನಂತರ ಮತ್ತೊಂದು ಅಧ್ಯಯನ ಮಾಡಿ ಸಾಮಾಜಿಕವಾಗಿ ಆಗಿರ್ತಕ್ಕಂಥ ಈ ಮೀಸಲಾತಿಯ ಪರಿಣಾಮದಿಂದಾಗಿ ಆಗಿರೋ ಬದಲಾವಣೆಗಳನ್ನು ಅಭ್ಯಾಸ ಮಾಡಿ ಜಾತಿಗಳನ್ನ, ಅವುಗಳು ಸೇರಿರ್ತಕ್ಕಂಥ ವರ್ಗಗಳನ್ನ ಪುನರ್ರಚಿಸಿ ಮೀಸಲಾತಿಯನ್ನ ಮತ್ತೊಂದು ಸಾರಿ ಪುನರ್ ಪರಿಷ್ಕರಿಸಬಹುದಾಗಿದೆ ಅನ್ನೋ ಅಭಿಪ್ರಾಯವನ್ನ ವ್ಯಕ್ತಪಡಿಸಿತು. ಈ ರೀತಿ ಹಾವನೂರು ಆಯೋಗದ ಅಂಶಗಳ ಅಂಗೀಕಾರ ಮತ್ತು ಅಂಗೀಕಾರ ಹಾವನೂರು ಅಂಶಗಳನ್ನ ನಾವು ಗಮ ಆಯೋಗದ ಅಂಶಗಳನ್ನ ಗಮನಿಸಬಹುದು ಮತ್ತು ಅವುಗಳನ್ನ ಯಾವ ರೀತಿ ಅಂಗೀಕರಿಸ್ತಾ ಇತ್ತು ಮತ್ತು ಜಾರಿಗೊಳಿಸ್ತಾ ಇತ್ತು ಅನ್ನೋದನ್ನ ನಾವಿಲ್ಲಿ ಕಾಣಬಹುದಾಗಿದೆ. ನಂತರ ಈ ಒಂದು ವರದಿಯನ್ನ ಜಾರಿಗೊಳಿಸಿದಂತಹ ಪ್ರಮುಖ ಅಂಶಗಳನ್ನ ನಾವು ನೋಡೋಣಂತೆ. ಕಾರ್ಯರೂಪಕ್ಕೆ ತಂದಂತಹ ಅಂಶಗಳು, ನಾವೀಗೇನು ಇಷ್ಟೊತ್ತು ಅಂಶಗಳನ್ನ ನಾವು ಹೇಳಿದ್ವಿ, ಆ ಅಂಶಗಳನ್ನ ಮೀಸಲಾತಿಯ ಪ್ರಮಾಣದಲ್ಲಿ ಜಾರಿಗೊಳಿಸಲಾಯಿತು ಮತ್ತು ಸರ್ಕಾರಿ ಹುದ್ದೆಗಳಲ್ಲಿ, ನೇಮಕಾತಿಗಳಲ್ಲಿ, ಬಡ್ತಿಗಳಲ್ಲಿ ಜಾರಿಗೊಳಿಸಲಾಯಿತು. ನೇಮಕಾತಿಯ ಸಂದರ್ಭದಲ್ಲಿ ವಯೋಮಿತಿಯ ಸಡಿಲಿಕೆಯನ್ನು ನೀಡಲಾಯಿತು. ಅದರ ಜೊತೆ ಜೊತೆಗೆ ಸರ್ಕಾರ ಕೈಗೊಂಡಂತಹ ಕೆಲವು ಮಹತ್ವಪೂರ್ಣ ಕ್ರಮಗಳಂದ್ರೆ ಹಿಂದುಳಿದ ವರ್ಗಗಳು ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯನ್ನ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಸ್ಥಾಪನೆ ಮಾಡಲಾಯಿತು. ಇದನ್ನ ನಿರ್ದೇಶನಾಲಯದ ರೂಪದಲ್ಲಿ ಸ್ಥಾಪಿಸಲಾಗಿತ್ತು. ಇದಕ್ಕೆ ರಾಜ್ಯ ಮಟ್ಟದಲ್ಲಿ ಒಬ್ಬ ನಿರ್ದೇಶಕರನ್ನ ನೇಮಿಸಲಾಯಿತು. ಇದು ಹಿಂದುಳಿದ ವರ್ಗಗಳು ಮತ್ತು ಅಲ್ಪಸಂಖ್ಯಾತರ ಎಲ್ಲಾ ರೀತಿಯ ಅಭಿವೃದ್ಧಿಯ ಮತ್ತು ಕಲ್ಯಾಣ ಕಾರ್ಯಕ್ರಮಗಳ ಮೇಲುಸ್ತುವಾರಿಯನ್ನು ನೋಡಿಕೊಳ್ಳುವ ಒಂದು ರಾಜ್ಯ ಮಟ್ಟದ ಇಲಾಖೆಯಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಅದರ ಜೊತೆ ಜೊತೆಗೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಿಂದ ಶುರು ಪ್ರಾರಂಭ ಆದಂತಹ ನೇಮಕಾತಿಗಳಲ್ಲಿ ಮತ್ತು ಬಡ್ತಿಗಳಲ್ಲಿ ಈ ಮೀಸಲಾತಿಯನ್ನ ಪರಿಗಣಿಸಲಾಯಿತು. ಹಿಂದುಳಿದ ಮತ್ತು ಅಲ್ಪಸಂಖ್ಯಾತರಿಗಾಗಿ ಪ್ರತ್ಯೇಕ ವಿದ್ಯಾರ್ಥಿ ನಿಲಯಗಳನ್ನ ಸ್ಥಾಪಿಸಲಾಯಿತು. ದೇವರಾಜ ಅರಸು ಅವರ ಕಾಲದಲ್ಲಿ ಅವಧಿಯಲ್ಲಿ ಸುಮಾರು ಐನೂರ ಹದಿನೆಂಟು ವಿದ್ಯಾರ್ಥಿ ನಿಲಯಗಳು ಪ್ರಾರಂಭ ಆದವು. ಹಿಂದುಳಿದ ವರ್ಗಗಳಿಗಾಗಿ ವಿಶೇಷ ವಿಶೇಷ ಅನುದಾನಗಳನ್ನು ರೂಪಿಸಿ ಬಿಡುಗಡೆ ಮಾಡಲಾಯಿತು. ಮತ್ತು ಹಾವನೂರವರು ರೂಪಿಸಿಕೊಟ್ಟಂತಹ ಜಾತಿಗಳ ಪಟ್ಟಿ ಏನಿತ್ತು, ಆ ಜಾತಿಗಳ ಪಟ್ಟಿ ಮತ್ತು ಅದರ ಜೊತೆಗೆ ನಂತರದಲ್ಲಿ ಬಂದಂತಹ ಮನವಿಗಳನ್ನ ಸೇರಿಸಿ ಜಾತಿಗಳ ಪಟ್ಟಿಯನ್ನ ನಿರಂತರವಾಗಿ ಪರಿಷ್ಕರಿಸ್ತಾ ಬರಲಾಯಿತು ಮತ್ತು ಅವನ್ನ ಸೂಕ್ತವಾದ ವರ್ಗಗಳಿಗೆ ಸೇರ್ಪಡೆ ಮಾಡಲಾಗ್ತಾ ಬಂತು. ಸಾವಿರದ ಒಂಬೈನೂರ ಎಂಬತ್ತ ಎರಡರಲ್ಲಿ ಎಂಬತ್ತ ಮೂರರಲ್ಲಿ ಈ ಆಯೋಗದ ಅಂಶಗಳ ಬಗ್ಗೆ ಸಾಕಷ್ಟು ವಿವಾದಗಳಿಗೆ ಕಾರಣ ಆದಂತಹ ಹಲವಾರು ಅಂಶಗಳಿದ್ದು, ಆ ಅಂಶಗಳಿಗೆ ಕುರಿತಾಗಿ ಚರ್ಚೆಗಳು ವಿಧಾನಸಭೆಯಲ್ಲಿ ನಿರಂತರವಾಗಿ ನಡೀತಾ ಇದ್ದಿದ್ರಿಂದ, ಪ್ರತಿಯೊಂದು ಅಧಿವೇಶನದಲ್ಲೂ ಚರ್ಚೆಗಳು ನಡೀತಾ ಇದ್ದಿದ್ರಿಂದ ಅಂದಿನ ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಚಿನ್ನಪ್ಪ ರೆಡ್ಡಿ ಆಯೋಗವನ್ನ ರೂಪಿಸಿರೋದಾಗಿ ಅಥವಾ ರಚಿಸಿರೋದಾಗಿ ಘೋಷಣೆ ಮಾಡಲಾಯಿತು. ಇದು ಹಾವನೂರು ಆಯೋಗದ ಲೋಪದೋಷಗಳನ್ನ ಚರ್ಚಿಸಿ ಅದಕ್ಕೆ ಸೂಕ್ತ ಶಿಫಾರಸನ್ನ ಮಾಡಲಾಗತ್ತೆ ಅನ್ನೋ ಒಂದು ಭರವಸೆಯನ್ನು ನೀಡಲಾಯಿತು. ಆದರೆ ನಂತರ ದಿನಗಳಲ್ಲಿ ಹಲವಾರು ಕಾರಣಗಳಿಂದ ಈ ಚಿನ್ನಪ್ಪ ರೆಡ್ಡಿ ಆಯೋಗದ ವರದಿ ಜಾರಿಯಾಗಲಿಲ್ಲ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ವೆಂಕಟಸ್ವಾಮಿ ಆಯೋಗವನ್ನು ರಚನೆ ಮಾಡಲಾಯಿತು. ಅದು ಕೂಡ ವರದಿಯನ್ನು ನೀಡಿತು. ಆದರೆ ಆ ವರದಿಯನ್ನು ಕೂಡ ಸಮರ್ಪಕವಾಗಿ ಜಾರಿಗೊಳಿಸೋದಕ್ಕೆ ಸಾಧ್ಯ ಆಗಲಿಲ್ಲ. ಈ ಎಲ್ಲವನ್ನ ಗಮನಿಸಿದಾಗ ಸ್ವಾತಂತ್ರ್ಯೋತ್ತರ ಕರ್ನಾಟಕದಲ್ಲಿ ಎಷ್ಟೋ ಹಲವಾರು ಎಷ್ಟೋ ಆಯೋಗಗಳು ರಚನೆ ಆಗಿದ್ದಾವೆ ಮೀಸಲಾತಿಗೋಸ್ಕರ. ಆದರೆ ಮೀಸಲಾತಿಗೋಸ್ಕರ ರಚನೆಯಾಗಿ ಅದರ ಅಂಶಗಳನ್ನ ಅತ್ಯಂತ ಪರಿಪೂರ್ಣ ಅನ್ನೋ ಅರ್ಥ ಅನ್ನೋ ಸ್ವರೂಪದಲ್ಲಿ ನಮಗೆ ಕಂಡುಬರ್ತಕ್ಕಂಥದ್ದು ಹಾವನೂರು ಆಯೋಗ ಮಾತ್ರ. ಮತ್ತು ಅಷ್ಟೇ ಪರಿಣಾಮಕಾರಿಯಾಗಿ ಜಾರಿ ಪರಿಣಾಮಕಾರಿಯಾಗಿ ಜಾರಿಯಾಗಿರ್ತಕ್ಕಂಥ ಆಯೋಗ ಅಂದ್ರೆ ಅದು ಹಾವನೂರು ಆಯೋಗ ಮಾತ್ರ. ಹೀಗಾಗಿನೇ ನಾವು ಈ ಹಾವನೂರು ಆಯೋಗವನ್ನ ಆಯೋಗದ ವರದಿಯನ್ನ ಹಿಂದುಳಿದ ವರ್ಗಗಳ ಬೈಬಲ್ ಅಂತಂದೇ ಕರಿತೇವೆ. ಇಷ್ಟು ಹಾವನೂರು ಆಯೋಗದ ಪ್ರಮುಖ ಅಂಶಗಳು. ಧನ್ಯವಾದಗಳು.